ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಎನ್.ಆರ್. ಸಂತೋಷ ಮಾತಾಡ್ತಾ ಇದ್ದೇನೆ. ಹೀಗೆ ಕೆಲವು ದಿನಗಳಿಂದ ನನ್ನ ಮನೆಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ರೈತ ಬಂಧುಗಳು ಬರ್ತಾ ಇದ್ದೀರಿ. ಎರಡು ಸಂಗತಿಗಳ ಬಗ್ಗೆ ನೀವು ಬಹಳ ಓಡಾಟವನ್ನು ಮಾಡ್ತಾ ಇದ್ದೀರಿ. ಮೊದಲನೇದು, ಕಳೆದ 60-70 ವರ್ಷಗಳಿಂದ ಅಥವಾ ಅದಕ್ಕೂ ಹಿಂದಿನಿಂದನೂ ಕೂಡ ನಾವು ಆ ಭೂಮಿಲಿ, ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ನಮ್ಮ ಜೀವನ ನಿರ್ವಹಣೆಯನ್ನು ಮಾಡ್ತಾ ಇದ್ದೇವೆ. ಆದರೆ ಅದರ ಹಕ್ಕುಪತ್ರಗಳು ಸಿಕ್ಕಿಲ್ಲ ಅಂತೇಳಿ ದೊಡ್ಡ ಸಂಖ್ಯೆಯಲ್ಲಿ ನನ್ನ ಕಚೇರಿಗೆ, ಮನೆಗೆ ಬರುವಂಥ ಸಂಖ್ಯೆ ಜಾಸ್ತಿ ಆಗಿದೆ. ಎರಡನೇದು, ಗ್ರಾಮಾಂತರ ಪ್ರದೇಶದಲ್ಲಿ ನಿವೇಶನಗಳ ಹಕ್ಕುಪತ್ರ ಸಂಬಂಧಪಟ್ಟಂತೆ ಬಹಳ ನೀವು ಓಡಾಟವನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಹತ್ರ ಬಹಳ ಜನ ಬಂದಿದ್ದೀರಿ. ನಾನು ಆ ಸಂದರ್ಭಕ್ಕೆ ಯಾರ್ಯಾರು ಹೇಳಬೇಕು ಹೇಳಿ ಅದನ್ನ ಬಗೆಹರಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಆದರೆ ನಾನು ಗಮನಿಸಿದ ಮಟ್ಟಿಗೆ ಯಾರು ನಮ್ಮ ರೈತರು ಕಳೆದ 60 ವರ್ಷಗಳಿಗೂ ಹೆಚ್ಚಿನ ಕಾಲ, ಕನಿಷ್ಠ 40ರಿಂದ ಹಿಡಿದು 60-70 ವರ್ಷಗಳ ಕಾಲ ಪೊಸಿಷನ್ ಇದ್ದು ಇದುವರೆಗೂ ಹಕ್ಕುಪತ್ರ ಸಿಕ್ಕಿಲ್ಲ ಅನ್ನೋಂಥವ್ರು ಒಂದು ವರ್ಗ ಆದರೆ, ಇನ್ನೊಂದು ವರ್ಗ ಇದೆ, ಹಂಗಾಮಿ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಕಾಯಂ ಸಾಗುವಳಿ ಚೀಟಿ ಕೊಟ್ಟಿಲ್ಲ ಅಂತೇಳಿ ಓಡಾಟ ಮಾಡುವಂಥ ಇನ್ನೊಂದು ರೈತರ ವರ್ಗ ಇದೆ. ಬಂಧುಗಳೇ, ಈ ಮೂರೂ ಸಮಸ್ಯೆನ ನಾನು ಬಹಳ ದಿನಗಳಿಂದ ಗಮನಿಸ್ತಾ ಇದ್ದೇನೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಗ್ರಾಮದ ರೈತ ಬಂಧುಗಳು ಬಂದು ದಾಖಲಾತಿಗಳನ್ನ ತಂದು ನನಗೆ ಕೊಡಿ ಅಂತ ನಾನು ಕೇಳಿದ್ದೆ. ನಾನು ಜಿಲ್ಲಾ ಪಂಚಾಯತಿವಾರು ಗ್ರಾಮ ಪಂಚಾಯತಿ ಸಹ ಸಭೆಗಳನ್ನ ಮಾಡಿದಾಗಲೂ ಕೂಡ ಇದನ್ನ ನಮ್ಮ ಮುಖಂಡರುಗಳ ಗಮನಕ್ಕೆ ನಾನು ತಂದಿದ್ದೇನೆ. ಈ ಮುಖಾಂತರ ಯಾರ್ಯಾರು ನಮೂನೆ 50 ಮತ್ತು 53ರಲ್ಲಿ ಅರ್ಜಿ ಹಾಕಿದ್ದೀರಿ, ನೀವು ಬಗರುಕುಂ ಅರ್ಜಿ ಹಾಕಿದ್ದೀರಿ ಸಾಗುವಳಿ ಚೀಟಿಗೋಸ್ಕರ, ದಯಮಾಡಿ ನಿಮ್ಮ ಹತ್ರ ಏನೇನು ದಾಖಲೆಗಳಿದೆ ಅದನ್ನು ದಯವಿಟ್ಟು ತಂದು ನಮ್ಮ ಕಚೇರಿಗೆ ತಲುಪಿಸಿದ್ರೆ ಅದನ್ನು ಬಗೆಹರಿಸ್ಕೊಡೋ ನಿಟ್ಟಿನಲ್ಲಿ ಏನು ಮಾಡಬೇಕು ಅನ್ನೋ ಒಂದು ಪ್ರಯತ್ನ ನಾವು ಶುರು ಮಾಡೋರಿದ್ದೇವೆ. ಜೊತೆಗೆ ನಮೂನೆ 57ರದೀಗ ಇಡೀ ರಾಜ್ಯಾದ್ಯಂತ ಅದು ರದ್ದಾಗಿದೆ. ಯಾರ್ಯಾರು 57ರ ಅರ್ಜಿ ಹಾಕೊಂಡಿದ್ರೆ ಅಷ್ಟನ್ನು ಕೂಡ ರದ್ದು ಮಾಡಿದ್ರೆ. ಆದರೆ ನಾವು ಅವತ್ತಿಂದಲೂ ಕೂಡ ಪೊಸಿಷನ್ ಇದ್ದೀವಿ ಅನ್ನುವಂಥ ರೈತರು ನಿನ್ನೆನೂ ಒಂದು ನಾಲ್ಕೈದು ಜನ ಹತ್ರ ಬಂದರು, 40-50 ವರ್ಷದಿಂದ ನಾವು ಅದೇ ಜಾಗದಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ ಅಂತೇಳಿ. ನಾನು ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡೋದಿಷ್ಟೇ, ಯಾರ್ಯಾರು ನನಗೆ ಮಾಹಿತಿನ ಕೊಡ್ತೀರಾ, ಈಗ ನಾನೇ ನಿಮ್ಮ ಜಮೀನುಗಳಿಗೆ ನಾನು ಬರ್ತೇನೆ. ಇಡೀ ಅರಸೀಕೆರೆಯಾದ್ಯಂತ ಬಗರುಕುಂ ಹೋರಾಟವನ್ನು ಆಯೋಜನೆ ಮಾಡೋಣ ಅಂತ ಒಂದು ತೀರ್ಮಾನವನ್ನು ನಮ್ಮೆಲ್ಲ ಮುಖಂಡರ ಜೊತೆ ಸೇರಿ ನಾನು ತಗೊಂಡಿದ್ದೇನೆ. ಯಾರ್ಯಾರು ಹಂಗಾಮಿ ಸಾಗುವಳಿ ಚೀಟಿ ಹೊಂದಿರುವಂಥವ್ರು, ಯಾರ್ಯಾರು ಕಳೆದ 40 ವರ್ಷಕ್ಕೂ ಮೇಲ್ಪಟ್ಟು ಅಥವಾ 35 ವರ್ಷದಿಂದ ನಾವು ಪೊಸಿಷನ್ ಇದ್ದೀವಿ ಅಂತ ಹೇಳುವಂಥವ್ರು, ದಯಮಾಡಿ ನಿಮ್ಮ ದಾಖಲಾತಿಗಳು ನಿಮ್ಮ ಹತ್ರ ಏನೇನಿದೆ ಅದನ್ನು ತಗೊಂಡು ನನ್ನ ಹತ್ರ ಬನ್ನಿ, ನಾನೇ ನಿಮ್ಮ ಜಮೀನಿಗೆ ಬರ್ತೇನೆ, ಅಲ್ಲೆಲ್ಲ ಸೇರ್ಕೊಳ್ಳಿ ನೀವು ರೈತರು. ಆದಷ್ಟು ಬೇಗ ನಾವೆಲ್ಲ ಒಟ್ಟಾಗಿ ಯಾರ್ಯಾರು ಈ ರೀತಿ ಜಮೀನನ್ನ ದಾಖಲಾತಿಗಳಿಗೋಸ್ಕರ ನಾವು ಒದ್ದಾಟ ಮಾಡ್ತಾ ಇದ್ದೇವೆ. ಈಗ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಕಂದಾಯ ಸಚಿವರೇ ಇದ್ದಾರೆ. ಈಗ ನಾವಿದನ್ನ ಬಗೆಹರಿಸ್ಕೊಳ್ಳದೇ ಇದ್ರೆ ಇನ್ಯಾವತ್ತೂ ಕೂಡ ಇದು ಬಗೆಹರಿಯಲ್ಲ. ಹಾಗಾಗಿ ನೀವೆಲ್ಲರೂ ಕೈ ಜೋಡಿಸಿದ್ರೆ, ದಾಖಲಾತಿಗಳನ್ನ ತಗೊಂಡು ಬಂದ್ರೆ, ಕಳೆದ 15-20 ವರ್ಷದಿಂದ ನಿಮ್ಮ ಮೂಗಿಗೆ ಬೆಣ್ಣೆ ಹಚ್ಚೋ ಕೆಲಸನ ಸನ್ಮಾನ್ಯ ಇಲ್ಲಿನ ಎರಡನೇ ಬಾರಿ ಆಡಳಿತಾರೂಢ ಪಕ್ಷದ ಗೃಹ ಮಂಡಳಿ ಅಧ್ಯಕ್ಷರಂತ ಮಾನ್ಯ ನಾಲ್ಕನೇ ಬಾರಿ ಶಾಸಕರು ಶಿವಲಿಂಗೇಗೌಡರು ಮಾಡ್ತಾ ಬಂದಿದ್ದಾರೆ. ಇದಕ್ಕೊಂದು ಇತಿಶ್ರೀನ ಆಡೋಣ. ದಯಮಾಡಿ ಎಲ್ಲರೂ ನೀವು ನಿಮ್ಮ ದಾಖಲಾತಿಗಳನ್ನ ತಗೊಳ್ಳಿ, ನಾನೇ ನಿಮ್ಮ ಊರಿಗೆ ನಿಮ್ಮ ಜಮೀನಿಗೆ ಬರ್ತೇನೆ, ಅಲ್ಲೇ ಸೇರ್ಕೊಳ್ಳೋಣ. ಒಂದಿನ ಅರಸೀಕೆರೆ ತಾಲೂಕು ಮಟ್ಟದಲ್ಲಿ ಒಂದು ಬೃಹತ್ ಜನಾಂದೋಲನ ಮಾಡಿ ನಮ್ಮ ಅಷ್ಟೂ ಜಮೀನಿನ ದಾಖಲಾತಿಗಳನ್ನ ತಗೊಳ್ಳುವಂಥದ್ದು ನಮ್ಮ ಹಕ್ಕು, ಅದನ್ನು ಪಡೆದೇ ತೀರೋಣ ಅಂಥೇಳಿ ನಿಮ್ಮೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ಇವತ್ತೇನೆ ತಕ್ಷಣ ನಿಮ್ಮ ಹತ್ರ ದಾಖಲೆಗಳು ತೆಗೆದುಕೊಂಡು ಬರುವಂಥದ್ದನ್ನು ನೀವು ಮಾಡಿದ್ರೆ ಅದನ್ನು ಸೂಕ್ತವಾಗಿ ಸ್ಪಂದಿಸಿ ಕಾನೂನು ಪರಿಣಿತರ ಮೊರೆ ಹೋಗಿ ಅವ್ರ ಹತ್ರನೂ ಅದನ್ನು ಏನೇನು ಮಾಡಬೇಕು ಅನ್ನೋಂಥದ್ದನ್ನು ತಿಳ್ಕೊಂಡು ನಮಗೆ ಪರಿಚಯ ಇರತಕ್ಕಂಥ ಅಧಿಕಾರಿಗಳಿಂದಲೂ ಕೂಡ ಸಲಹೆಗಳನ್ನ ತೆಗೆದುಕೊಂಡು ಇದನ್ನ ಪ್ರಾಮಾಣಿಕವಾಗಿ ನಿಮಗೆ ದಾಖಲಾತಿಗಳನ್ನ ಒದಗಿಸೋ ಕೆಲಸ ನಾನು ಮಾಡ್ತೇನೆ. ದಯವಿಟ್ಟು ಬನ್ನಿ, ಕೈ ಜೋಡಿಸಿ. ಅರಸೀಕೆರೆನಲ್ಲಿ ಇಷ್ಟು ವರ್ಷಗಳಿಂದ ನಾವೇನು ಪರಿತಪಿಸ್ತಾ ಇದ್ದೀವಿ, ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಹತ್ರ ಬರೋದು, ಯಾರ್ಯಾರ ಹತ್ರ ಏನು ದಾಖಲೆ ಇದೆ ತಗೊಂಡ್ ಬನ್ನಿ ಅಂತ ಹೇಳೋದು, ಚುನಾವಣೆ ಮುಗ್ದಿದಂಗೆ ಇದನ್ನು ಕೈ ಬಿಡೋದು, ಇದೇ ಆಗ್ತಾ ಬಂದಿದೆ. ಕಳೆದ 4 ವಿಧಾನಸಭಾ ಚುನಾವಣೆಯಲ್ಲಿ ಇದಾಗ್ತಾ ಬಂದಿದೆ. MP ಚುನಾವಣೆ ಬಂದಾಗ ಒಂದ್ಸತಿ ಕರೆಯೋದು, ಇನ್ಯಾವುದೋ ಶಾಸಕರ ಚುನಾವಣೆ ಬಂದಾಗ ಕರೆಯೋದು, ಇದನ್ನೇ ಮಾಡ್ತಾ ಬಂದಿದ್ದಾರೆ. ದಯಮಾಡಿ ಬಂಧುಗಳೇ, ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಯಾರ್ಯಾರು ಈ ರೀತಿ ಜಮೀನಿನ ದಾಖಲಾತಿಗಳಿಗೋಸ್ಕರ ಅಲ್ದಾಡ್ತಾ ಇದ್ದೀರಿ, ಏನೇ ನಿಮ್ಮ ಬಳಿ ದಾಖಲೆ ಇದೆ ಅದನ್ನು ತೆಗೆದುಕೊಂಡು ಬಂದ್ರೆ ನನ್ನ ಹತ್ರ, ನನ್ನ ಮನೆಗೆ ಬಂದ್ರೆ ಅದಕ್ಕೆ ಸ್ಪಂದಿಸಿ ಅದನ್ನು ಒದಗಿಸ್ಕೊಡುವಂಥ ಕೆಲಸ ನಾನು ಮಾಡ್ತೇನೆ ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.